ರಮ್ಯಾ ದೇವರ ಹೆಸರಿನಲ್ಲಿ ಪ್ರಮಾಣವಚನ ಸ್ವೀಕರಿಸಿದ್ರು. ಹಾಗೆ ಮೀರಾ ಕುಮಾರ್ ಅವರಿಂದ ಅಭಿನಂದನೆ ಸ್ವೀಕರಿಸಿ ಅವರ ಆಶೀರ್ವಾದವನ್ನು ಕೂಡ ಪಡ್ಕೊಂಡ್ರು. ಆದರೆ ಕನ್ನಡ ಮಾತ್ರ ತುಂಬಾ ಅದ್ಭುತವಾಗಿ ಮಾತನಾಡಿದ್ರು ಅಂತ ಹೇಳಬೇಕು. ಪರವಾಗಿಲ್ಲ, ಅಟ್ಲೀಸ್ಟ್ ಅಷ್ಟಾದ್ರೂ ಮಾತನಾಡಿದ್ರಲ್ಲ ಅಂತ ತೃಪ್ತಿ ಪಡ್ಕೋಬೇಕಾಗತ್ತೆ. ರಮ್ಯಾ ಇವತ್ತು ಲೋಕಸಭೆಯಲ್ಲಿ ಕನ್ನಡದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಆದರೆ ಅವರ ಕನ್ನಡ ಮಾತ್ರ ಗುಣಮಟ್ಟ ಅದು ದೇವರಿಗೆ ಪ್ರೀತಿ ಅಂತ ಕಾಣುತ್ತೆ.
ಶ್ರೀರಾಮ್ಪುರ ಬಸ್ ಇಲ್ಲಿ ನಿಂತ್ಕತ್ತದ?
What?
Srirampura Srirampura bus ಇಲ್ಲಿ ಬರ್ತದಾ?
No, no, I don't know.
Kannada ಬರಲ್ವೇ?
No, mind your own business.
ತಡಿ, ಮಾಡ್ತೀನಿ ಇವಳಿಗೆ.
Hey, um, how long have you been waiting for?
From past one hour.
One hour.
Hmm.
Um, where do you want to go?
Railway station.
Railway station. That's great. Even I wanted to go there. Like, uh, why don't we share an auto?
Okay, how many kilometers?
Um, maybe somewhere around five? Shall we?
Hmm, not a problem.
So, where do you work?
I'm an H R at Skill Tech.
That's great.
ಅಮ್ಮ, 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 ಅಮ್ಮ.
Ganchali Bidi Kannada Mathadi.